ಇದೇ ಜುಲೈ 26ರಂದು ರೂಪಾಂತರ ಸಿನಿಮಾ ನಮ್ಮೆಲ್ಲರ ಮುಂದೆ ಬರ್ತಾ ಇದೆ. ಈ ಸಿನಿಮಾದಲ್ಲಿ ಪ್ರಮುಖವಾಗಿ ನಟನೆಯನ್ನು ಮಾಡಿರುವಂತಹ ರಾಜ್ ಬಿ ಶೆಟ್ಟಿ ಅವರು ಇಂದು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಸಿನಿಮಾ ಕುರಿತು ಸಾಕಷ್ಟು ವಿಚಾರವನ್ನು ಅವರು ನಮ್ಮೊಟ್ಟಿಗೆ ಹೇಳಿಕೊಳ್ತಾರೆ. ಬನ್ನಿ, ಅವರನ್ನೇ ಕೇಳೋಣ. ಸರ್, ನಮಸ್ತೆ.
ನಮಸ್ತೆ.
ಸರ್, ರೂಪಾಂತರ ಅನ್ನೋ ಒಂದು ಹೆಸರನ್ನ ಇಟ್ಟಿದ್ದೆ. ರೂಪಾಂತರ ಅಂದ್ರೆ ಏನು ಸರ್? ನಿಮ್ಮ ಸಿನಿಮಾಗೆ ಹೇಗೆ ಲಿಂಕ್ ಆಗುತ್ತೆ ಸರ್?
ರೂಪಾಂತರ ಅಂದರೆ ಮೆಟಮಾರ್ಫಸಿಸ್. ಈ ಹೆಸರನ್ನ ನಾನು ಕೇಳಿದ್ದು ಜಯಂತ್ ಕಾಯ್ಕಿಣಿ ಅವ್ರ ಹತ್ರ. ಅಂದರೆ ಈ ಕತೆ ಬರಿಬೇಕಾದ್ರೆ ನಾನು ಅವ್ರಿಗೆ ಫೋನ್ ಮಾಡಿದೆ, ಸರ್ ಇದು ಮನುಷ್ಯ ದೊಡ್ಡ ಬದಲಾವಣೆ ಆಗುವಂತಹ ಕತೆ, ಏನು ಇಡಬೇಕು? ಏ ರೂಪಾಂತರ ಅಂತ ಇಡು ಅಂತ. ಆಮೇಲೆ ಎಕ್ಸ್ಪ್ಲೋರ್ ಮಾಡ್ಬೇಕಾದ್ರೆ ತುಂಬ ರೈಟ್ ನೇಮ್ ಅಂತ ಅನಿಸ್ತು. ಅದೇ ಥೀಮಾಗಿ ಡೆವಲಪ್ ಆಯಿತು ಕೂಡ ಸಿನಿಮಾಗೆ. ಅಂದರೆ ಎಲ್ಲರ ಜೀವನದಲ್ಲೂ ಈ ಥರದ ಘಟನೆಗಳು ಬರುತ್ತೆ, ಬಟ್ ಆ ಡಿಸಿಷನ್ಗಳನ್ನ ನಾವು ತಗೋತೀವೋ ಇಲ್ವೋ ಗೊತ್ತಿಲ್ಲ. ಬಟ್ ಒಂದು ಡಿಸಿಷನ್ಗಳನ್ನು ತಗೊಂಡಾಗ ನಾವು ಎಷ್ಟು ಬದಲಾಗ್ಬೋದು, ಆ ಬದಲಾವಣೆಯಿಂದ ನಾವು ಮನುಷ್ಯರಾಗಿ ಎಷ್ಟು ಪರಿವರ್ತನೆ ಆಗ್ಬೋದು, ನಮ್ಮ ಸ್ವರೂಪ ಎಷ್ಟು ಬದಲಾಗ್ಬೋದು, ಅದೆಲ್ಲದರ ಎಕ್ಸ್ಪ್ಲೋರೇಷನ್ ಆದ ಕಾರಣದಿಂದಾಗಿ, ಬೇರೆ ಬೇರೆ ಪಾತ್ರಗಳ ಬೇರೆ ಬೇರೆ ಬದಲಾವಣೆಗಳ ಎಕ್ಸ್ಪ್ಲೋರೇಷನ್ ಆದ ಕಾರಣದಿಂದಾಗಿ ರೂಪಾಂತರ ಅನ್ನುವಂಥ ಹೆಸರು. ಹಾಗಾಗಿ ರೂಪಾಂತರ.
ಎಸ್ ಸರ್, ಈ ಸಿನಿಮಾದಲ್ಲಿ ಯಾವ ಶೈಲಿಯ ಭಾಷೆಯನ್ನು ಹೆಚ್ಚಾಗಿ ಬಳಸಿದ್ದೀರಾ ಅಂತ?
ಇದರಲ್ಲಿ ಬೆಂಗಳೂರು ಕನ್ನಡ ಇರುತ್ತೆ. ಅಂದರೆ ತುಂಬ ಮೆಜಾರಿಟಿ ಬೆಂಗಳೂರು ಕನ್ನಡ ಇರುತ್ತೆ. ಯಾಕಂದರೆ ಬೆಂಗಳೂರು ಸಿಟಿಯಲ್ಲಿ ನಡೆಯುವಂತಹ ಕತೆ. ಅದ್ರ ಜೊತೆಗೆ ನಾರ್ತ್ ಕರ್ನಾಟಕದ ಒಂದು ದಂಪತಿ ಇಲ್ಲಿಗೆ ಬರ್ತಾರೆ. ಆ ಕಾರಣದಿಂದಾಗಿ ಅವರ ಭಾಷೆ ಇರುತ್ತೆ. ಅಂದರೆ ನಾರ್ತ್ ಕರ್ನಾಟಕದ ಅವರ ಹಳ್ಳಿಯ ಭಾಷೆ, ಅವರಿಬ್ಬರು ಮಾತಾಡುವಂಥ ರೀತಿ ಅದೆಲ್ಲದೂ ಕೂಡ ಇರುತ್ತೆ. ಹಾಗಾಗಿ ನಾರ್ತ್ ಕರ್ನಾಟಕದ ಭಾಷೆ ಜೊತೆಗೆ ಬೆಂಗಳೂರು ಭಾಷೆ ಎರಡೂ ಇರುತ್ತೆ.
ಎಸ್ ಸರ್, ರೂಪಾಂತರ ಸಿನಿಮಾ ಯಾವ ಮುಖಾಂತರ ಜನರಿಗೆ ತಲುಪುತ್ತೆ ಅಂತ?
I think ಥಿಯೇಟ್ರಲ್ಲೇ ತಲುಪಿದ್ರೆ ಒಳ್ಳೆಯದು.
ಥಿಯೇಟ್ರಲ್ಲೇ ತಲುಪುತ್ತೆ ಸರ್, ಅಂದರೆ ಎಮೋಷನ್ಲಿ ತಲುಪುತ್ತಾ?
ಕರೆಕ್ಟ್, ಇಮೋಷನ್ನೇ ನೀವು ಹೇಳಿದಾಗೆ. ಈ ಸಿನಿಮಾ ಇರೋದೇ ಒಂದು ಮನುಷ್ಯ ಸಂಬಂಧದ ಮೇಲೆ. ಮನುಷ್ಯ ಸಂಬಂಧದ ಮೇಲೆ ನಾವು ಯಾವುದೇ ಕತೆ ಬರೆದ್ರೂ ಕೂಡ ಅದು ಇಮೋಷನಲ್ಲೇ ತಲುಪಬೇಕು. ಸೊ ಸಿನಿಮಾದ ಜೀವಾಳವೇ ಇಮೋಷನ್. ಆ ಇಮೋಷನ್ ನಿನ್ನೆ ಪ್ರೀಮಿಯರ್ ಆದಾಗ ತುಂಬ ಚೆನ್ನಾಗಿ ದಾಟಿದೆ ಆಡಿಯನ್ಸ್ಗೆ. ನಾವು ಹತ್ತಿರದಿಂದ ನೋಡಿದ್ದೀವಿ. ಆ್ಯಂಡ್ ಅವ್ರು ಹಾಕೋತಾ ಇರುವಂಥ ರಿವ್ಯೂವಲ್ಲಿ ಇರ್ಬೋದು, ತುಂಬ ಚೆನ್ನಾಗಿ ದಾಟಿದೆ. ಆ್ಯಂಡ್ ಅದೇ ರೀತಿ ದಾಟುತ್ತೆ ಅಂತ ನಂಬಿಕೆ ನಮ್ಮದು.
ಎಸ್ ಸರ್, ಶೆಟ್ರು ಬಳಗದ ಮುಂದಿನ ಸಿನಿಮಾ ಯಾವುದು ಸರ್?
ಶೆಟ್ರು ಬಳಗದ್ದು ರಿಷಬ್ ಕಾಂತಾರ, ಆಮೇಲೆ ರಕ್ಷಿದ್ದು ರಿಚರ್ಡ್ ಆಂಟನಿ ಬರೀತಾ ಇದ್ದಾರೆ. ನಮ್ದು ಈಗ ರೂಪಾಂತರ. ಅದಾದಮೇಲೆ ಒಂದು ವೆಬ್ ಸೀರೀಸ್ ಮಾಡಬೇಕು ಅಂತಿದ್ದೀವಿ. ಸುಮಾರಷ್ಟು ಕೆಲಸಗಳು ನಡೀತಾ ಇದೆ. ಆ್ಯಕ್ಟರ್ ಆಗಿ ಕೂಡ ಬೇರೆ ಬೇರೆ ಕಡೆ ದುಡಿತಾ ಇದ್ದೀನಿ. ನೋಡೋಣ ಯಾವ್ದು ಬರುತ್ತೆ ಅಂತ.
ಸರ್, ಕೊನೆಯದಾಗಿ ರಾಜ್ ಬಿ ಶೆಟ್ಟಿಯವರ ಮದುವೆ ಯಾವಾಗ ಎನ್ನುವ ಪ್ರಶ್ನೆ ಸಾಕಷ್ಟು ಸುದ್ದಿ ಆಗ್ತಿದೆ.
ನನಗೂ ಅದು ಸರ್ಪ್ರೈಸ್ ಆಗಿ ಉಳ್ಕೊಂಡಿದೆ. ಸೊ ಯಾವಾಗ ಅನ್ನೋದು ಆದಷ್ಟು ಬೇಗ ಹೇಳ್ತೀನಿ. ಗೊತ್ತಿಲ್ಲ, ಅಂದರೆ 37 ಆಯಿತು, ಇನ್ನೇನು ಆದರೆ ಏನೋ ಆಗಲಿಲ್ಲ ಅಂದ್ರೆ ಏನೋ ಅಂತ ಜನ ಅನ್ಕೋತಾ ಇರ್ತಾರೆ. But I am enjoying my life and I am enjoying films. ಹಾಗಾಗಿ ಇಲ್ಲೇ ಫೋಕಸ್ ಮಾಡ್ತಾ ಇರೋ ಕಾರಣದಿಂದಾಗಿ ಅಂಥ ದರ್ದು ಅಥವಾ ಅಂಥ ಹೋರಾಟ ಏನೂ ಇಟ್ಕೊಂಡಿಲ್ಲ ಮದುವೆ ಆಗೋದಕ್ಕೆ.
ಎಸ್ ಸರ್, ಕೊನೆಯದಾಗಿ ಪ್ರೇಕ್ಷಕರಿಗೆ ಸಿನಿಮಾ ನೋಡೋದಕ್ಕೆ ಯಾವ ರೀತಿಯಲ್ಲಿ ಪ್ರೋತ್ಸಾಹವನ್ನು ನೀಡ್ತೀರಾ?
ಸಿನಿಮಾನೇ ಪ್ರೋತ್ಸಾಹ ನನ್ನ ಪ್ರಕಾರ. ಅಂದರೆ ಯಾವಾಗೆಲ್ಲ ಆನೆಸ್ಟ್ ಸಿನಿಮಾಗಳನ್ನು ಮಾಡಿದ್ದೀವಿ ಆ ಬಗ್ಗೆಲ್ಲ ಅವ್ರು ಕೈ ಬಿಟ್ಟಿಲ್ಲ. I think ರೂಪಾಂತರ ಮಾರುಕಟ್ಟೆಯ ಲೆಕ್ಕಾಚಾರಗಳನ್ನು ಹೊರತುಪಡಿಸಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಕಟ್ಕೊಟ್ಟಂಥ ಒಂದು ಸಿನಿಮಾ. ಆ ಕಾರಣದಿಂದಾಗಿ ಅದೇ ಅವರಿಗೆ ದೊಡ್ಡ ಪ್ರೋತ್ಸಾಹ ಅಂತ ಅನಿಸುತ್ತೆ. ಸೊ ನಾವು ಆನೆಸ್ಟಾಗಿ ಕೆಲಸ ಮಾಡಿದಾಗ ಇಲ್ಲಿ ತನಕ ಕೈ ಹಿಡಿದಿದ್ದಾರೆ, ಇಲ್ಲೂ ಹಿಡಿತಾರೆ ಅನ್ನೋ ನಂಬಿಕೆ ನಂದು.
Thank you sir.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರೂಪಾಂತರ ಸಿನಿಮಾದ ಪ್ರಮುಖ ನಾಯಕರಾಗಿರುವಂತಹ ರಿಷಬ್ ಶೆಟ್ಟಿ ಅವರ ಮಾತು. ಕ್ಯಾಮ್ರಾಮನ್ ಮಧು ಜೊತೆ ಹೇಮಂತ್, Andolana.